ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಹಂಗೆ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಮ್ಮೂರಲ್ಲಿ ಹದಿನೈದು ದಿನ ಆಗಿತ್ತು ನೀರೇ ಬಿಟ್ಟಿರಲಿಲ್ಲ. ಹಂಗಾಗಿ ಬಟ್ಟೆ ಎಲ್ಲ ಸ್ಟಾಕ್ ಇಟ್ಕೊಂಡಿದ್ದೆ. ನೋಡಿ ಎಷ್ಟೊಂದು ಬಟ್ಟೆಗಳಾಗಿತ್ತು. ಒಂದೇ ದಿನ ಇದನ್ನೆಲ್ಲನೂ ಒಗ್ದಾಕಿದ್ದೀನಿ. ನೋಡಿ ಎಷ್ಟು ಬಟ್ಟೆ ಇದೆ ಅಂತ ಹೇಳಿ ಇಲ್ಲಿ ಹಾಕಿದ್ದೀನಿ, ಹೊರ್ಗಡೆ ತಂತಿ ಮೇಲೆಲ್ಲ ಹಾಕಿದ್ದೀನಿ. ನೋಡಿ ಎಷ್ಟೊಂದು ಗೇಟ್ ಮೇಲೆ ಕೂಡ ಬಿಟ್ಟಿಲ್ಲ, ಗೋಡೆ ಮೇಲೆಲ್ಲ ಹಾಕಿದ್ದೀನಿ ಇಷ್ಟು ಬಟ್ಟೆಗಳು. ನೋಡಿ ಆ ಕಡೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಕೂಡ ನಮ್ಮದೇ ಬಟ್ಟೆ. ನೋಡಿ ಅಲ್ಲೆಲ್ಲ ಹಾಕಿದ್ದೀನಿ. ಮತ್ತು ಇನ್ನೊಂದು ಕಡೆ ಇದೆ ನೋಡಿ, ಇಲ್ಲಿ ಕೂಡ ಚಿಕ್ಕ ಚಿಕ್ಕದ ಬಟ್ಟೆಗಳೆಲ್ಲ ಹಾಕಿದ್ದೀನಿ ಮಕ್ಕಳದು. ಅಷ್ಟು ಬಟ್ಟೆ ಒಗ್ದಿದ್ದೀನಿ ನೋಡಿ. ಇನ್ನು ನಮ್ಮ ಮನೆಯವರು ನೋಡಿ, ಇನ್ನು ಬೆಳಗ್ಗೆಯಿಂದ ಮೂರು ಗಂಟೆವರೆಗೂ ಬಟ್ಟೆ ಒಗ್ದಿದ್ದೀನಿ. ಅಂದರೆ ಬಟ್ಟೆ ಮಿಷಿನ್ ಒಕ್ಕೊಡ್ತು, ನಾನು ಜಾಲ್ಸ್ ಹಾಕ್ಬಿಟ್ಟು ಒಣಗಾಕಿ ಒಣಗಾಕಿರೋದು ಇಷ್ಟೊತ್ತಾಗಿದೆ. ನೋಡಿ ನಮ್ಮ ಮನೆಯವರು ವರ್ಕ್ ಮಾಡ್ತಾ ಇದ್ದಾರೆ, ಅವ್ರದ್ದು ವರ್ಕ್ ಇದೆ ಅಂತೆ, ಹಂಗಾಗಿ ಆಲ್ಬಮ್ ವರ್ಕ್ ಮಾಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕಂದೊಂದು ಸರ ಇದೆ, ಅಂದರೆ ನೆಕ್ಲೆಸ್ ಇದೆ, ಅದನ್ನು ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆ. ನೋಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಇದೆ ಡಿಸೈನು, ಮಾವಿನಕಾಯಿ ಬಾರ್ಡ್ರ್ ಥರ ಡಿಸೈನ್ ಬಂದಿದೆ. ಇದ್ರದ್ದೇ ಓಲೆ ಕೂಡ ಇದೆ, ಅದನ್ನು ತೋರಿಸ್ತೀನಿ ನೆಕ್ಸ್ಟ್ ಯಾವಾಗಾದರೂ. ನೋಡಿ ಅದ್ರ ಜೊತೆಗೆ ಅಂತ ಇದನ್ನು ಅದಕ್ಕೆ ಮ್ಯಾಚಿಂಗ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಸರನ ಮಾಡಿಸ್ಕೊಂಡಿದ್ದಾಳೆ ಅವಳು. ಎಷ್ಟು ಗ್ರಾಮ್ ಇದೆ, ಏನು ಎಷ್ಟು ಆಗುತ್ತೆ ಅಂತ ಏನು ಗೊತ್ತಿಲ್ಲ ನನಗೆ, ರೇಟೆಲ್ಲ ಗೊತ್ತಿಲ್ಲ. ಕೇಳಿಬಿಟ್ಟು ಕೇಳಿದ್ರೆ ನೀವು ಕಮೆಂಟಲ್ಲಿ ಕೇಳಿದ್ರೆ ನೀವು ನಾನು ಕೇಳಿಬಿಟ್ಟು ಹೇಳ್ತೀನಿ ಎಷ್ಟಾಗುತ್ತೆ ಏನು ಎತ್ತ ಅಂತ ಹೇಳಿ. ನನಗೆ ಅದ್ರ ಬಗ್ಗೆ ಅಷ್ಟೊಂದೆಲ್ಲ ಗೊತ್ತಿಲ್ಲ, ಇತ್ತಲ್ವ ಮನೆಯಲ್ಲಿ, ಹಂಗಾಗಿ ನಾನು ಶೇರ್ ಮಾಡಿಕೊಂಡೆ. ನೋಡಿ ಗೋಲ್ಡ್ ತುಂಬ ಚೆನ್ನಾಗಿದೆ ಇದು, ಮಾವಿನಕಾಯಿ ಬಾರ್ಡ್ರು ಅನಿಸುತ್ತೆ. ಹಳೇ ಸ್ವಲ್ಪ ಹಳೇದಾಗಿ ಯಾವಾಗ ಮುಂಚೆ ಎಲ್ಲ ಇದೇ ಥರ ಡಿಸೈನ್ನ ಮಾಡಿಸ್ಕೊಳ್ತಾ ಇದ್ರು. ಇವಾಗ ನಮ್ಮ ಅಕ್ಕ ಮಾಡಿಸಿದ್ದಾಳೆ, ಅದೇ ಥರ ಓಲೆ ಕೂಡ ಇದೆ. ನೋಡಿ ಇನ್ನು ಬಟ್ಟೆ ಎಲ್ಲ ಒಣಗಿದೆ ಅಂತ ಹೇಳಿ ತೆಗಿತಾ ಇದ್ದೀನಿ. ಸ್ವಲ್ಪ ಪ್ಯಾಂಟ್ಗಳು ಇನ್ನೂ ಒಣಗಬೇಕಿತ್ತು, ಹಂಗಾಗಿ ಅದನ್ನೆಲ್ಲ ತಿರ್ವಾಕ್ಬಿಟ್ಟು ಒಣಗೊಣಗಿರೋ ಬಟ್ಟೆಗಳನ್ನೆಲ್ಲ ತೆಗಿತಾ ಇದ್ದೀನಿ. ಒಣಗಿರೋ ಬಟ್ಟೆ ಅಷ್ಟೇ ತಕ್ಕೊಂಡು ಇವನ್ನೆಲ್ಲ ತಿರ್ವಾಕ್ಬಿಟ್ರೆ ಮತ್ತೆ ಸಂಜೆವರೆಗೂ ಒಣಗ್ಕೊಳುತ್ತೆ ಅಂತ ಹೇಳ್ಬಿಟ್ಟು ಒಣಗಿರೋ ಬಟ್ಟೆಗಳೆಲ್ಲ ತೆಗಿತಾ ಇದ್ದೀನಿ. ನೋಡಿ ಸಿಕ್ಕಾಪಟ್ಟೆ ಬಿಸಿಲು ಫ್ರೆಂಡ್ಸ್, ಮಳೆ ಬರೋ ಥರ ಆಗಿದೆ. ಹಂಗಾಗಿ ನಾನು ಬೇಗನೆ ಬಟ್ಟೆನ ತಕ್ಕೊಳ್ತಾ ಇದ್ದೀನಿ. ಒಣಗಿರೋದು ಒಣಗಿರೋದೆಲ್ಲ ತೆಗೆದ್ಬಿಡೋಣ, ಮತ್ತು ಆಮೇಲೆ ನೆಂದು ಬಿಡುತ್ತೆ ಮಳೆ. ಮಳೆ ಒಂದು ಐದು ನಿಮಿಷಕ್ಕೆ ಬ ನೆಂದೋಗ್ಬಿಡುತ್ತೆ ಫ್ರೆಂಡ್ಸ್ ಮಳೆ ಬಂದರೆ. ಹಂಗಾಗಿ ಫಸ್ಟ್ ಬಟ್ಟೆ ತಕ್ಕೊಂಬಿಡೋಣ ಅಂತೇಳಿ ಬಟ್ಟೆ ತೆಗಿತಾ ಇದ್ದೀನಿ. ಆಲ್ರೆಡಿ ನಾನು ಒಂದ್ಸಲಿ ಬಟ್ಟೆ ನೆನಾಕ್ಬಿಟ್ಟಿದ್ದೆ ಲಾಸ್ಟ್ ಟೈಮ್ ಬಟ್ಟೆ ಒಗೆದಾಗ, ಹಂಗಾಗಿ ಸುಮ್ಮನೆ ಯಾಕೆ ಅಂತ ಹೇಳಿ ರಿಸ್ಕ್ ತಗೊಳ್ಳೋದು ಬೇಡ ಅಂತ ಮುಂಚೆನೇ ತೆಗಿತಾ ಇದ್ದೀನಿ ಬಟ್ಟೆನ. ನೋಡಿ ಮೋಡ ಆಗಿದೆ, ಸಿಕ್ಕಾಪಟ್ಟೆ ಮೋಡ ಆಗಿದೆ. ಹಂಗಾಗಿ ಎಲ್ಲ ಬಟ್ಟೆನೂ ತೆಗಿತಾ ಇದ್ದೀನಿ. ಬೆಳಗ್ಗೆಯಿಂದ ಕಷ್ಟಪಟ್ಟು ಒಗ್ದಿರ್ತೀವಿ, ಹಂಗಾಗಿ ಸುಮ್ಮನೆ ಯಾಕೆ ಅಂತ ಹೇಳಿ ಎಲ್ಲನೂ ತೆಗೆದುಬಿಟ್ಟು ನೋಡಿ ಹಾಕ್ತಾಯಿದ್ದೀನಿ. ಎಲ್ಲ ಕಡೆದು ಬಟ್ಟೆ ತಂದು ಹಾಕಿ ಮಡಚಿಡ್ತಾ ಇದ್ದೀನಿ. ಈ ಬಟ್ಟೆ ಒಗಿಬೋದು ಫ್ರೆಂಡ್ಸ್, ಮಡ್ಚಿಡೋಕ್ಕೆ ಅಂದರೆ ಬೇಜಾರಾಗುತ್ತೆ, ಇನ್ನೇನು ಮಾಡೋಕ್ಕಾಗುತ್ತೆ, ಒಬ್ಬಳೇ ಅಲ್ವಾ, ನಾನೇ ಮಡ್ಚ್ಕೊತಾ ಇದ್ದೀನಿ.
ನೋಡಿ ಎಷ್ಟೊಂದು ಬಟ್ಟೆಗಳು ಒಣಗಿರೋದನ್ನೆಲ್ಲ ತಂದು ಮಡಚಿಡ್ತಾ ಇದ್ದೀನಿ. ಮಡಚಿ ಎತ್ತಿಟ್ಬಿಟ್ರೆ ಸಮಾಧಾನ ಆಗುತ್ತೆ, ಇಲ್ಲಾಂದರೆ ಅಲ್ಲೊಂದು ಇಲ್ಲೊಂದು ಬಿದ್ದೋಗ್ಬಿಡುತ್ತೆ. ಹಂಗಾಗಿ ಒಂದೇ ಸಲ ಮಡಚಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಮಡಚಿಡ್ತಾ ಇದ್ದೀನಿ. ತುಂಬ ಬಟ್ಟೆ ಆಗಿದೆ ಫ್ರೆಂಡ್ಸ್ ಈ ಸಲ. ಅದೇ ಒನ್ ಅವರ್ಗೆ ಬೇರೆ ಹೋದ್ವಲ್ವ, ಹಂಗಾಗಿ ಅದು ಅದು ಬಟ್ಟೆಗಳೆಲ್ಲ ಬೀಚಲ್ಲಿ ಆಡಿರೋದು, ಮಣ್ಣು ಸಿಕ್ಕಾಪಟ್ಟೆ ಮರಳೆಲ್ಲ ಇತ್ತು, ಹಂಗಾಗಿ ಸ್ವಲ್ಪ ಜಾಸ್ತಿ ಬಟ್ಟೆ ಇತ್ತು. ಒಗೆದು ನೋಡಿ ಎಲ್ಲ ಮಡಚಿಡ್ತಾ ಇದ್ದೀನಿ. ಇನ್ಮೇಲೆ ಬೇಸಿಗೆ ನೀರು ಬಿಡೋದು ಸ್ವಲ್ಪ ಲೇಟ್ ಆಗುತ್ತೆ, ಹಂಗಾಗಿ ನೋಡಿಕೊಂಡು ಸ್ವಲ್ಪ ನೀರನ್ನ ಯೂಸ್ ಮಾಡಿಕೊಂಡು ಒಗಿಬೇಕು ನಮ್ಮ ಕಡೆ. ನೋಡಿ ಇನ್ನು ನನ್ನ ಮಗಳಿಗೆ ಕೂದಲು ಕಟ್ ಮಾಡಿದ್ದೆ ಅಲ್ವಾ, ಅದನ್ನು ಅವತ್ತು ಸರಿಯಾಗಿ ತೋರಿಸ್ಲಿಕ್ಕಾಗಿರಲಿಲ್ಲ. ನೋಡಿ ಈ ರೀತಿ ಇದೆ ಅವಳ ಕೂದಲು. ನೋಡಿ ಇನ್ನು ನಾನು ಸ್ನಾನ ಗೀನ ಮಾಡಿಕೊಂಡು ಸ್ವಲ್ಪ ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಳ್ಳೋಣ ಮುಖಕ್ಕೆ ಅಂತ ಹೇಳ್ಬಿಟ್ಟು ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಳ್ತಾ ಇದ್ದೀನಿ. ನೋಡಿ Fair and Lovely Pond's powder ಎರಡನ್ನೂ ಯೂಸ್ ಮಾಡ್ತೀನಿ ಫ್ರೆಂಡ್ಸ್ ನಾನು. ಅಂದರೆ ತುಂಬ ದಿನದಿಂದ ಯೂಸ್ ಮಾಡ್ತಾ ಇದ್ದೀನಿ ಇದನ್ನು. ಮುಖದಲ್ಲಿ ಗುಳ್ಳೆ ಏನು ಬರಲ್ಲಪ್ಪ. ಕೆಲವೊಬ್ರಿಗೆ ಇದು ಹಾಕಿದ್ರೆ ಗುಳ್ಳೆ ಬರುತ್ತೆ, ಮುಖದಲ್ಲಿ ಪಿಂಪಲ್ಸ್ ಆಗುತ್ತೆ ಅಂತ ಹೇಳ್ತೀರಾ. ನನ್ನ ಫೇಸಲ್ಲಿ ನನಗೆ ಸೆಟ್ ಆಗಿಬಿಟ್ಟಿದೆ ಫೇರ್ ಆ್ಯಂಡ್ ಲವ್ಲಿ. ಅದು ಹತ್ತು ರೂಪಾಯಿದೇ ಆಗಬೇಕು, ದೊಡ್ಡ ದೊಡ್ಡದೆಲ್ಲ ಯೂಸ್ ಮಾಡಲ್ಲ ನಾನು. ನೋಡಿ ಪಾಂಡ್ಸ್ ಪೌಡ್ರು ಮತ್ತು ಫೇರ್ ಆ್ಯಂಡ್ ಲವ್ಲಿ ಕ್ರೀಮು ಅದೇ ಯೂಸ್ ಮಾಡೋದು ನಾನು. ನೋಡಿ ಸಾಫ್ಟಾಗಿ ಆಗುತ್ತೆ ಫೇಸು. ಫೇರ್ ಆ್ಯಂಡ್ ಲವ್ಲಿಗಿಂತ ಬೇರೆ ಯಾವುದು ನನಗೆ ಕ್ರೀಮು ಆಗ್ಬರಲ್ಲ ನನಗೆ. ಅದು ಬಿಟ್ಟು ಬೇರೆ ಯಾವುದಾದ್ರೂ ಕ್ರೀಮ್ ಹಚ್ಚಿದ್ದೀವಿ ಅಂದರೆ ನನಗೆ ಆಗೋದಿಲ್ಲ, ಗುಳ್ಳೆ ಆ ಥರ ಆಗುತ್ತೆ, ನನಗೆ ಪಿಂಪಲ್ಸ್ ಆಗುತ್ತೆ. ನನಗಿದೇ ಸೆಟ್ಟಾಗಿದೆ. ಕೆಲವೊಬ್ಬರು ಹೇಳ್ತಾರೆ ಇದು ನಮ್ಗಾಗಲ್ಲ ಫೇರ್ ಆ್ಯಂಡ್ ಲವ್ಲಿ, ಪಿಂಪಲ್ಸ್ ಎಲ್ಲ ಬರುತ್ತೆ ಅಂತ ಹೇಳಿ. ನೋಡಿ ನನಗೇನೂ ಆಗಲ್ಲ, ಇದೇ ಚೆನ್ನಾಗಿ ಆಗ್ಬರೋದು ನನಗೆ Pond's powder Fair and Lovely. ನೋಡಿ ಮುಖದಲ್ಲಿ ಒಂದು ಗುಳ್ಳೆ ಕೂಡ ಇಲ್ಲ. ಬೇರೆದು ಯಾವುದಾದ್ರೂ ಸೋಪು ಅಥವಾ ಚೇಂಜ್ ಮಾಡಿದ್ದೀನಿ ಅಂದರೆ ಪಕ್ಕ ನನಗೆ ಪಿಂಪಲ್ಸ್ ಆಗುತ್ತೆ. ಇನ್ನು ಫ್ರೆಂಡ್ಸ್ ನಾನು ಮೊನ್ನೆ ತಾನೇ ಕೂದಲನ್ನ ಕಟ್ ಮಾಡ್ಕೊಂಡಿದ್ದೆ, ಅಂದರೆ ನಾನೇ ಕಟ್ ಮಾಡ್ಕೊಂಡಿದ್ದೆ. ಪಾರ್ಲರ್ಗೆಲ್ಲ ಏನು ಹೋಗಿರಲಿಲ್ಲ, ನಿಮ್ಮ ಹತ್ರ ಶೇರ್ ಮಾಡಿರಲಿಲ್ಲ ಅದನ್ನು ಯಾವ ಥರ ಕಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ. ಲೆವೆಲ್ ಕೂದಲು ಕಟ್ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ಅದನ್ನು ಕೂಡ ನಿಮಗೆ. ನೋಡಿ ಇನ್ನು ಬಟ್ಟೆ ಇಟ್ಕೊಳ್ತಾ ಇದ್ದೀನಿ, ಒಂದು ಸ್ಟಿಕ್ಕರ್ ಇಟ್ಕೊಂಡ್ಬಿಟ್ಟು ಈ ಥರ ಡಿಸೈನಾಗಿ ಒಂಚೂರು ಕುಂಕುಮನ ಇಟ್ಕೊಂಡು ರೆಡಿ ಆಗ್ತಾ ಇದ್ದೀನಿ. ನೋಡಿ ಇನ್ನು ನನ್ನ ಮಗಳು ಜಡೆ ಹಾಕಮ್ಮ, ಡಿಸೈನ್ ಜಡೆ ಏನಾದರೂ ಹಾಕು ಅಂತ ಕೇಳಿದ್ಲು, ಹಂಗಾಗಿ ಡಿಸೈನ್ ಜಡೆನ ಹಾಕ್ತಾ ಇದ್ದೀನಿ. ನೋಡಿ ನೋಡ್ತಾ ಇರ್ಬೋದು ನೀವು, ಈ ಥರ ಈ ಥರ ಜಡೆನ ಹಾಕ್ತಾ ಇದ್ದೀನಿ.
ನೋಡಿ ದಪ್ಪ ಕೂಡ ಆಗುತ್ತೆ ಫ್ರೆಂಡ್ಸ್ ಕೂದಲು ಕಟ್ ಮಾಡಿದ್ರೆ. ಅಂದರೆ ಮಕ್ಕಳಿಗೆ ತೀರಾ ಉದ್ದ ಬಿಟ್ಟರೆ ಚೆನ್ನಾಗಿ ಕಾಣಿಸಲ್ಲ, ಹಂಗಾಗಿ ಕಟ್ ಮಾಡಿಬಿಟ್ರೆ ದಪ್ಪ ಇವಾಗಲೇ ಕಟ್ ಮಾಡಿದ್ರೆ ತಿಕ್ನೆಸ್ಸಾಗಿ ದಪ್ಪಾಗ ಕೂದಲು ಬರುತ್ತೆ. ನೋಡಿ ನಮ್ಮ ಗಿಡದಲ್ಲಿ ಬಿಟ್ಟಿರೋ ಹೂವು ಇಷ್ಟೇ ಬಿಟ್ಟಿರೋದು. ನೋಡಿ ಕೂದಲು ಶೇರ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಅಂದರೆ ಒಂದೇ ಸಮಕ್ಕೆ ಕೂದಲನ್ನ ಜುಟ್ಟು ಕಟ್ಕೊಂಡ್ಬಿಟ್ಟು ಕಟ್ ಮಾಡ್ಕೊಂಡಿದ್ದೆ, ಒಂದೇ ಲೆವೆಲಿಗೆ ಬಂದಿದ್ದೆ ಫ್ರೆಂಡ್ಸ್. ಕಟ್ ಮಾಡ್ಬೇಕಾದ್ರೆ ತೋರಿಸ್ಬೇಕಿತ್ತು ನಿಮಗೆ, ಸೊ ನನಗೆ ಆಗಲಿಲ್ಲ ಅವತ್ತು, ಫೋನ್ ಸ್ವಿಚ್ ಆಫ್ ಆಗಿತ್ತು ಅಂತ ಹೇಳಿ ನಾನು ಹಾಗೆ ಕಟ್ ಮಾಡಿಕೊಂಡೆ. ಆಮೇಲೆ ಯಾವಾಗಾದರೂ ತೋರಿಸಿದ್ರೆ ಆಯಿತು ಅಂತ ಹೇಳಿ. ನೋಡಿ ಒಂದಷ್ಟು ಉದ್ದ ಕೂದಲನ್ನ ಕಟ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ ಇನ್ನು ಬಟ್ಟೆ ಎಲ್ಲ ಮಡಚಿದ್ದೀನಿ. ನೋಡಿ ನಮ್ಮ ಗಿಡದಲ್ಲೇ ಬಿಟ್ಟಿರೋ ಅಂಥ ಹೂವನ್ನ ಕಟ್ಟಿದ್ದೀನಿ, ಇಷ್ಟೇ ಆಗಿರೋದು. ಅದು ಮುಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮುಡ್ಕೊತಾ ಇದ್ದೀನಿ. ದುಂಡು ಮಲ್ಲಿಗೆ ಅಂದರೆ ಯಾರಿಗೆಲ್ಲ ಇಷ್ಟ ಆಗಲ್ಲ ಫ್ರೆಂಡ್ಸ್ ಹೇಳಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ನೋಡಿ ಆಲ್ರೆಡಿ ಐದೂವರೆ ಟೈಮ್. ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿದೆ ಫ್ರೆಂಡ್ಸ್. ಇವಾಗ ಟೈಮ್ ಆಗಿದೆಯಲ್ವ, ಸಂಜೆ ಆಗಿದೆ ಹೆಂಗಿದ್ರು ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಕೂಡ ಊಟ ಮಾಡಿಲ್ಲ, ಬೇಗನೆ ಅಡುಗೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಸೊಪ್ಪು ಮಾ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ಹಚ್ಚಿಟ್ಕೊಂಡಿದ್ದೀನಿ. ಮೊನ್ನೆ ತಾನೇ ಕೇಳ್ತಾಯಿದ್ರು ಫ್ರೆಂಡ್ಸ್, ಯಾರೋ ಮಸೊಪ್ಪು ಮಾಡೋಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು. ನೋಡಿ ಹೊಲದಲ್ಲಿ ಸಿಗೋ ಸೊಪ್ಪು ಮತ್ತು ಹುಣಸೆ ಚಿಗುರನ್ನ ತಗೊಂಡಿದ್ದೀನಿ. ಅದ್ರ ಜೊತೆ ಮೊಳಕೆ ಹುಳಿಕಾಳು ಸ್ವಲ್ಪ, ಸ್ವಲ್ಪ ತೊಗರಿಬೇಳೆ, ಇದೆಲ್ಲ ತರಕಾರಿಗಳು ಹಾಕಿ ಮಸೊಪ್ಪು ಮಾಡೋದು ಅಷ್ಟೇ. ನಮ್ಮ ಕಡೆ ಇದೇ ರೀತಿ ಮಾಡೋದು, ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರಾ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡಿ. ನೋಡಿ ಒಂದೇ ಒಂದು ಆಲೂಗೆಡ್ಡೆ ಹಾಕಿದ್ದೀನಿ, ಮತ್ತು ಬದನೆಕಾಯಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ತೊ ಸ್ವಲ್ಪ ತೊಗರಿಬೇಳೆ, ಸ್ವಲ್ಪ ಮೊಳಕೆ ಹುಳ್ಳಿಕಾಳು, ಮತ್ತು ಕಾಯಿ ತುರಿ, ಮತ್ತು ನೋಡಿ ಈರುಳ್ಳಿ, ಬೆಳ್ಳುಳ್ಳಿ ಹಚ್ಚಿರೋದು ಒಂದೊಂದು ಹಚ್ಚಿಬಿಟ್ಟು ಹಾಕೊಂಡಿದ್ದೀನಿ. ಮತ್ತು ಈ ಥರ ಸೊಪ್ಪು ಸೊಪ್ಪು ಹೊಲ್ದಲ್ಲಿ ಸಿಗುತ್ತಲ್ಲ ಅದನ್ನು ಹಾಕೊಂಡಿದ್ದೀನಿ ನಾನು. ಪಾಲಕ್ಕು ಈ ಥರದ್ದೆಲ್ಲ ಏನು ಹಾಕೊಂಡಿಲ್ಲ, ಮೆಂತ್ಯ ಪಾಲಕ್ಕು ಅದು ಸೊಪ್ಪು ಅದು ಬೇರೆ ಮಸೊಪ್ಪು ಮಾಡ್ತೀನಿ, ಇದು ಹೊಲ್ದಲ್ಲಿ ಸಿಗೋ ಸೊಪ್ಪು ಇದನ್ನು ಬೇರೆ ಮಾಡ್ತೀನಿ. ಈ ಸೊಪ್ಪಲ್ಲಿ ಮಾಡ್ತಾ ಇರೋದು ಇವತ್ತು. ನೋಡಿ ಅದಕ್ಕೇ ಸ್ವಲ್ಪ ಸಾಂಬಾರು ಪುಡಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ಬೇಯೋಕ್ಕಿಟ್ರೆ ಆಗೋಯ್ತು ಫ್ರೆಂಡ್ಸ್. ಇದು ಒಂದು ಒಗ್ಗರಣೆ ಹಾಕ್ಕೊಂಬಿಟ್ರೆ ಸಾಂಬಾರು ರೆಡಿ ಆದಂಗೆ. ನೋಡಿ ಕೇಳ್ತಾಯಿದ್ರು ಎಷ್ಟೊಂದು ಜನ ಮಸೊಪ್ಪು ಅಂದರೆ ಏನು ಅಂತ ಹೇಳಿ. ನಾನು ಮೊನ್ನೆ ಲೈವಲ್ಲಿ ಬಂದಿದ್ದೆ, ಆವಾಗ ಕೇಳ್ತಾಯಿದ್ರು ಮೊಸೊಪ್ಪು ಏನು, ಮೊಸೊಪ್ಪು ಅಂದರೆ ಏನು, ಮಸ್ಕಾಯಿ ಅಂದರೆ ಗೊತ್ತಿಲ್ಲ, ಮೊಸೊಪ್ಪು ಅಂದರೆ ಗೊತ್ತಿಲ್ಲ ಫ್ರೆಂಡ್ಸ್ ಎಷ್ಟೋ ಜನಕ್ಕೆ. ಹಂಗಾಗಿ ಕೇಳ್ತಾಯಿದ್ರು ಅವರು. ಹಂಗಾಗಿ ನಾನು ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ ಅಂತ ಹೇಳಿದ್ದೆ, ಹಂಗಾಗಿ ಶೇರ್ ಮಾಡ್ಕೊಂಡಿದ್ದೀನಿ. ನೋಡಿ ಇಷ್ಟೇ ಮೊಸೊಪ್ಪು ಮಾಡೋದು. ನೋಡಿ ಒಗ್ಗರಣೆಗೆ ರೈಸ್ ಆಗಿದೆ ಆಲ್ರೆಡಿ, ಒಗ್ಗರಣೆಗೆ ಹಾಕ್ಬಿಟ್ಟು ನೋಡಿ ಮೊಸೊಪ್ಪು ಮೊಸೊಪ್ಪು ಮುದ್ದೆ ಅನ್ನ ಇಷ್ಟು ಮಾಡಿದೆ ಇವತ್ತು. ನೋಡಿ ಅದನ್ನೆಲ್ಲ ಕೂಗಿಸ್ಬಿಟ್ಟು ಮಸ್ಬಿಟ್ಟು ಒಗ್ಗರಣೆಗೆ ಹಾಕ್ಬಿಟ್ಟು ಮುದ್ದೆ ಮಾಡಿಕೊಂಡು ಅನ್ನ ಮಾಡಿಕೊಂಡು ಊಟ ಮಾಡೋದು ಇಷ್ಟೇ ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ನೋಡಿ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ಕೊಳ್ಳಿ. Thank you for watching. ನನ್ನ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ನಿಮಗೆಲ್ಲ.